ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ನೂತನ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ನಿಯಮಿತ ಸೊನ್ನ ಗ್ರಾಮದಲ್ಲಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶಾಸಕ ಕೃಷ್ಣ ನಾಯಕ್, ರೈತರಿಗೆ ಕೃಷಿ ಸಹಕಾರಿ ಸಂಘಗಳು ತುಂಬಾ ಅನುಕೂಲವಾಗಲಿದೆ. ರೈತರಿಗೆ ಅನುಕೂಲವಾಗುವ ಯಾವುದೇ ಕೆಲಸವಾದರೂ ತಡ ಮಾಡದೆ ಕಾರ್ಯರೂಪಕ್ಕೆ ತರುತ್ತೇನೆ. ರೈತರು ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ ಅಂತ ಹೇಳಿದರು. ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ನಂದಿಪುರ ಸೊನ್ನ ಗ್ರಾಮ ನಮಗೆ ದತ್ತು ಗ್ರಾಮವಾಗಿದೆ. ಈ ಗ್ರಾಮದ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಾವು ಭಾಗವಹಿಸ್ತೇವೆ. ಗ್ರಾಮದಲ್ಲಿ ಸೋಬಾನ ಗೀತೆ ಹಾಡುಗಾರ್ತಿಯರು ಇದ್ದಾರೆ. ಅವರಿಗೆ ತಿಂಗಳ ಮಾಶಾಸನ ನೀಡುವಂತೆ ಆಗಬೇಕು ಶಾಸಕರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷರಾದ ಟಿ ದೊಡ್ಡನಿಂಗಪ್ಪ, ಉಪಾಧ್ಯಕ್ಷರಾದ ಆನಂದ್ ದೇವನಹಳ್ಳಿ, ಕೊಟ್ರುಗೌಡ್ರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಮೈನಹಳ್ಳಿ ಪ್ರಭಾಕರ್, ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಮೈನಹಳ್ಳಿ ಶಿವರಾಜ್, ಗ್ರಾಮ ಪಂಚಾಯಿತಿ ಪಿಡಿಒ ಎಂಎಂ ಭೋಗೇಶ್, ಊರಿನ ಮುಖಂಡರಾದ ಬಿಎಂ ಗುರುವಯ್ಯ, ಎಚ್ ಸದ್ಯೋಜಾತಪ್ಪ, ಸಕ್ರಹಳ್ಳಿ ಮಲ್ಲಿಕಾರ್ಜುನಗೌಡ, ಹೆಚ್ಚು ಕೋಟೆಪ್ಪ, ಎಚ್ ಸಂತೋಷ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕರಿಯಪ್ಪ, ಮಹಾಂತೇಶ್, ನಿಂಗಮ್ಮ, ಗೌರಮ್ಮ, ರೇಣುಕಮ್ಮ, ಹೊಸಮನೆ ನೀಲಪ್ಪ, ದೇವಣ್ಣನವರು, ದುರ್ಗಪ್ಪ, ಇ ಕೋಟೆಪ್ಪ, ಇ ಗುಡಿದೀಶ, ಟಿ ಅಮರೇಶ ಹಾಗೂ ಊರಿನ ಗುರು ಹಿರಿಯರು ಇನ್ನು ಇತರರು ಭಾಗವಹಿಸಿದ್ರು.